ಹದಿನೇಳನೇ ಶತಮಾನದಲ್ಲಿ ಮಹಾರಾಷ್ಟ್ರದಲ್ಲಿ ಬಂದು ಹೋದ ಸಂತ ತುಕಾರಾಮರಿಗೆ ವಿಠೋಬನಲ್ಲಿ ಅನನ್ಯ ಭಕ್ತಿ. ಆದರೆ ಬದುಕಿನಲ್ಲಿ ಅವರು ಕಡು ಬಡವರಾಗಿದ್ದರು. ಅವರ ಬಡತನ ಹೇಗಿತ್ತೆಂದರೆ ಅವರ ಹೆಂಡತಿ ಜೀಜಾಬಾಯಿಯವರ ಬಳಿ ಎರಡೇ ಎರಡು ಹಳೆಯ ಸೀರೆಗಳಿದ್ದವು. ಅವೂ ಕೂಡ ಅಲ್ಲಲ್ಲಿ ಹರಿದು ಹೋಗಿದ್ದವು. ಹೊಸ ಸೀರೆ ಕೊಳ್ಳುವ ಆರ್ಥಿಕ ಶಕ್ತಿ ಅವರಿಗಿರಲಿಲ್ಲ. ಒಮ್ಮೆ ಜೀಜಾಬಾಯಿಯವರು ಎಲ್ಲೋ ಹೊರಗೆ ಹೋಗಿದ್ದರು. ತೂಕಾರಾಮರೊಬ್ಬರೇ ಮನೆಯಲ್ಲಿದ್ದರು. ಆಗ ಅಜ್ಜಿಯೊಬ್ಬರು ಭಿಕ್ಷೆ ಬೇಡುತ್ತಾ ಬಂದರು. ಹರಿದ ಸೀರೆಯನ್ನುಟ್ಟ ಚಳಿಗೆ ನಡುಗುತ್ತಿದ್ದ ಆ ವೃದ್ಧೆಯ ದುಸ್ಥಿತಿ ನೋಡಿ ತೂಕಾರಾಮರ ಮನಸ್ಸು ಕರಗಿತು. ಮನೆ ಒಳಗೆ ಹೋಗಿ ಅಲ್ಲಿದ್ದ ಹೆಂಡತಿಯ ಸೀರೆ ತಂದು ಅಜ್ಜಿಗೆ ದಾನ ಮಾಡಿಬಿಟ್ಟರು. ಅಜ್ಜಿಯು ಬಾಯ್ತುಂಬ ಕೃತಜ್ಞತೆ ಹೇಳಿ ಅಲ್ಲಿಂದ ಹೊರಟು ಹೋದರು. ಕೊಂಚ ಸಮಯದ ನಂತರ ಜೀಜಾಬಾಯಿಯವರು ಮನೆ ಒಳಗೆ ಬಂದರು. ಅವರಿಗೆ ಮನೆಯಲ್ಲಿ ನೇತು ಹಾಕಿದ್ದ ಸೀರೆ ಕಾಣಿಸಲಿಲ್ಲ. ಆಗ ಅವರು ತೂಕಾರಾಮರನ್ನು ಕೇಳಿದರು. ಆಗ ತೂಕಾರಾಮರು, ಹರಕು ಸೀರೆಯುಟ್ಟು ಚಳಿಗೆ ನಡುಗುತ್ತಿದ್ದ, ಭಿಕ್ಷೆ ಬೇಡುತ್ತಾ ಬಂದಿದ್ದ ಆ ಅಜ್ಜಿಯ ದುಸ್ಥಿತಿ ನೋಡಲಾರದೆ ಮನೆಯಲ್ಲಿದ್ದ ಸೀರೆಯನ್ನು ದಾನವಾಗಿ ಕೊಟ್ಟು ಬಿಟ್ಟೆ ಎಂದರು. ಹೆಂಡತಿ ಈಗ ವಿಪರೀತ ಕೋಪಗೊಂಡರು. ನನ್ನಲ್ಲಿದ್ದಿದ್ದು ಎರಡೇ ಸೀರೆ, ಅದರಲ್ಲೊಂದು ದಾನ ಮಾಡಿದಿರಲ್ಲ, ಉಳಿದಿರುವ ಒಂದೇ ಸೀರೆಯಲ್ಲಿ ಹೇಗೆ ಕಾಲ ಕಳೆಯಲಿ ಎಂದು ಅಳತೊಡಗಿದರು. ಆಗ ತೂಕಾರಾಮರು ನಿರ್ವಿಕಾರರಾಗಿ, ಅದಕ್ಕೇಕೆ ಚಿಂತಿಸ್ತೀಯಾ, ವಿಠಲ ಏನಾದರೂ ಮಾಡ್ತಾನೆ ಬಿಡು ಎಂದರು. ಹೆಂಡತಿ ಸಿಟ್ಟಿನಿಂದ, ನೀವೋ ನಿಮ್ಮ ಭಕ್ತಿಯೋ, ನನಗೆ ನಿಮ್ಮ ವಿಠಲನ ಮೇಲೆ ಎಷ್ಟು ಸಿಟ್ಟು ಬರುತ್ತಿದೆ ಎಂದರೆ ಈಗಲೇ ದೇವಾಲಯಕ್ಕೆ ಹೋಗಿ ಅವನಿಗೆ ತಕ್ಕ ಶಾಸ್ತಿ ಮಾಡಬೇಕೆನಿಸುತ್ತಿದೆ ಎನ್ನುತ್ತಾ ಕೈಯಲ್ಲಿ ಒನಕೆ ಹಿಡಿದು ದೇವಾಲಯದ ಕಡೆಗೆ ಧಾವಿಸಿದರು. ಆಕೆಯ ರೌದ್ರಾವತಾರ ನೋಡಿ ಆಕೆ ಏನಾದರೂ ಅನಾಹುತ ಮಾಡಿಬಿಡುತ್ತಾಳೋ ಎಂದು ಹೆದರಿದ ತೂಕಾರಾಮರು ಆಕೆಯ ಹಿಂದೆಯೇ ಓಡಿದರು. ಆಕೆ ದೇವಾಲಯದ ಬಳಿ ಬಂದಾಗ ದೇವಾಲಯದ ಬಾಗಿಲಲ್ಲಿ ನಿಂತಿದ್ದ ಅರ್ಚಕರು, ಅಮ್ಮ, ಸರಿಯಾದ ಸಮಯಕ್ಕೆ ಬಂದಿದ್ದೀರಿ. ಇಂದು ಅಜ್ಜಿಯೊಬ್ಬರು ಇಲ್ಲಿಗೆ ಬಂದಿದ್ದರು. ಅವರ ಮಗಳ ಮದುವೆಗೆಂದು ಒಂದಷ್ಟು ಸೀರೆಗಳನ್ನು ತಂದಿದ್ದರಂತೆ. ಮದುವೆಯೆಲ್ಲ ಮುಗಿದು ಮಗಳನ್ನು ಗಂಡನ ಮನೆಗೆ ಕಳಿಸಿದ ಮೇಲೆ ಅವರಲ್ಲಿ ನಾಲ್ಕು ಒಳ್ಳೆಯ ಸೀರೆಗಳು ಉಳಿದಿದೆಯಂತೆ. ಅದನ್ನು ಯಾರಾದರೂ ದೈವ ಭಕ್ತರ ಕುಟುಂಬದವರಿಗೆ ದಾನವಾಗಿ ಕೊಡಿರೆಂದು ಹೇಳಿ ಇಲ್ಲಿ ಕೊಟ್ಟು ಹೋಗಿದ್ದಾರೆ. ನಿಮಗಿಂತ ದೊಡ್ಡ ದೈವ ಭಕ್ತರ ಕುಟುಂಬ ನಮಗೆಲ್ಲಿ ಸಿಗುತ್ತದೆ? ಇದನ್ನು ನೀವೇ ತೆಗೆದುಕೊಂಡು ಹೋಗಿ ಎನ್ನುತ್ತಾ ನಾಲ್ಕು ಒಳ್ಳೆಯ ಸೀರೆಗಳನ್ನು ಕೊಟ್ಟರು. ತೂಕಾರಾಮರ ಹೆಂಡತಿಗೆ ಏನು ಹೇಳಬೇಕೋ ತೋಚಲಿಲ್ಲ. ಅಲ್ಲಿಯೇ ಕುಳಿತು ಬಿಟ್ಟರು. ಹಿಂದೆಯೇ ಬಂದಿದ್ದ ತೂಕಾರಾಮರು, ವಿಠಲದೇವರು ಹೇಗಾದರೂ ಸಹಾಯ ಮಾಡುತ್ತಾನೆ, ನಾನು ಹೇಳಲಿಲ್ಲವೇ? ದಾನವಾಗಿ ಕೊಟ್ಟ ನಿನ್ನ ಒಂದು ಹಳೆಯ ಸೀರೆಗೆ ಬದಲಾಗಿ ನಾಲ್ಕು ಒಳ್ಳೆಯ ಸೀರೆಗಳು ಸಿಕ್ಕಿವೆಯಲ್ಲ, ಗುಡಿಯಲ್ಲಿ ನಿಂತು ನೀಡುವವನು ಅವನೇ, ಗುಡಿಸಲ ಮುಂದೆ ಬಂದು ಬೇಡುವವನೂ ಅವನೇ. ನಡಿ, ದೇವಾಲಯದ ಒಳಗೆ ಹೋಗಿ ವಿಠಲನಿಗೆ ವಂದಿಸೋಣ ಎಂದರಂತೆ. ಪ್ರೀತಿಯ ಬಂಧುಗಳೇ, ನಾವ್ಯಾಕೆ ನಮ್ಮ ಹಿರಿಯರ ಕತೆ ಕೇಳಬೇಕು? ದೈವಭಕ್ತಿ ರೂಢಿಸಿಕೊಳ್ಳೋಕ ಇರಬಹುದು, ಆದ್ರೆ ಅದಕ್ಕಿಂತ ಮುಖ್ಯ ಅಂತಂದ್ರೆ ಜೀವನ ಪಾಠ ಕಲಿಯೋಕೆ. ಏನೋ ಒಂದು ಚಿಕ್ಕ ಸಮಸ್ಯೆ, ಒತ್ತಡ ಅಥವಾ ಚಿಕ್ಕ ಆರ್ಥಿಕ ನಷ್ಟ, ಯಾವುದ್ಯಾವುದೋ ವಿಷಯ ಇಟ್ಕೊಂಡು ನಾವೆಷ್ಟು ಕೊರಗ್ತೀವಿ ಅಲ್ವಾ? ಆದ್ರೆ ಆ ಸಮಸ್ಯೆಗಳು ನಿಜವಾಗ್ಲೂ ಅಷ್ಟು ದೊಡ್ಡ ಸಮಸ್ಯೆಗಳ? ಯೋಚಿಸ್ಬೇಕು. ನಮ್ಮ ಹಿರಿಯರ ಒಂದು ಒಳ್ಳೆಯ ಜೀವನ ಶೈಲಿಯಲ್ಲಿ ಭಕ್ತಿ ಕೂಡ ಒಂದು. ದೇವರಿದ್ದಾನೆ ಅನ್ನೋ ನಂಬಿಕೆ ಮೇಲೆ ಉತ್ತಮವಾಗಿ ಬದುಕ್ತಿದ್ರು. ಆಗೋದಾಗುತ್ತೆ, ನಾವು ಕಾದು ನೋಡಬೇಕು ಅನ್ನೋ ತಾಳ್ಮೆಯಲ್ಲಿ ಬದುಕ್ತಿದ್ರು. ಇರ್ಲಿ ಬಂಧುಗಳೇ, ಈಗ ಈ ಕ್ಷಣಕ್ಕೆ ನಿಮಗೇನೇ ಸಮಸ್ಯೆ ಇದ್ರೂ ದೇವರಿದ್ದಾನೆ ಅನ್ನೋ ನಂಬಿಕೆ ಇರಲಿ. ಈ ದೇವ್ರು ಯಾರು? ಗುಡಿಯಲ್ಲಿ ನಾವು ಬೇಡಿದ್ದನ್ನು ನೀಡುವವನ? ನೀಡುವೆ, ನಾನಿರುವೆನು ಅನ್ನುವ ಭರವಸೆ ನೀಡುವವನು. ನಮಗೆ ಅವಶ್ಯಕತೆ ಇದ್ದಾಗ ಯಾವುದೋ ರೂಪದಲ್ಲಿ ಬರುವವನು. ಬೇರೆಯವ್ರಿಗೆ ಅವಶ್ಯಕತೆ ಇದ್ದಾಗ ನಮ್ಮ ರೂಪದಲ್ಲಿ ಸಹಾಯ ಮಾಡಿಸುವವನು ಈಶ್ವರ, ಶಿವ. ಶುಭವಾಗಲಿ ಎಲ್ರಿಗೂ.